ಪ್ರಿಯ ವೀಕ್ಷಕರೇ, ಸ್ವಾಗತ. ಮೂರು ಸ್ತನ ಹೊಂದಿರೋ ಮೀನಾಕ್ಷಿ ದೇವಿ. ಮಧುರೈ ಮೀನಾಕ್ಷಿ ದೇವಿಗೆ ಮೂರು ಸ್ತನ ಏಕೆ? ಇಲ್ಲಿದೆ ನೋಡಿ ರೋಚಕ ಕತೆ. ಗೆಳೆಯರೇ, ದೇವನೊಬ್ಬ ನಾಮ ಹಲವು ಎಂಬಂತೆ ನಮ್ಮ ಹಿಂದೂ ಪುರಾಣಗಳಲ್ಲಿ ದೈವವೊಂದು ಸಾಕಷ್ಟು ಅವತಾರ ಎತ್ತಿ ವಿವಿಧ ವಿಶಿಷ್ಟ ರೀತಿಯ ಕತೆಗಳು ಹುಟ್ಕೊಂಡಿವೆ. ಅಂತಹ ಪುರಾಣ ಕತೆಗಳಲ್ಲಿ ಮಧುರೈನಲ್ಲಿ ನೆಲೆಸಿರುವ ಮೀನಾಕ್ಷಿ ದೇವಿಯ ದಂತಕತೆ ಕೂಡ ಬಹಳ ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ನಮ್ಮ ದಕ್ಷಿಣ ಭಾರತ ಧಾರ್ಮಿಕ ಆಕರ್ಷಣೆಗೆ ತುಂಬಾನೇ ಹೆಸರುವಾಸಿಯಾಗಿದೆ. ಕರ್ನಾಟಕ ರಾಜ್ಯ ಸೇರಿದಂತೆ ಕೇರಳ, ತಮಿಳುನಾಡಿನಲ್ಲಿ ದೇವಾಲಯಗಳು ಹೆಚ್ಚಾಗಿವೆ. ವಿಶೇಷವಾಗಿ ದೇವಾಲಯಗಳ ರಾಜ್ಯ ಅಂತಾನೆ ಕರೆಸಿಕೊಳ್ಳುವ ತಮಿಳುನಾಡು ಸಾಕಷ್ಟು ಧಾರ್ಮಿಕ ಮಹತ್ವ ಪಡೆದ ರಾಜ್ಯವಾಗಿದೆ ಎಂದು ಹೇಳಲಾಗ್ತದೆ. ತಮಿಳುನಾಡಿನಲ್ಲಿ ಬಹಳಷ್ಟು ಮಹತ್ವದ ದೇವಾಲಯಗಳಿವೆ. ಆದರೆ ಅವುಗಳಲ್ಲಿ ಬಹಳ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿರೋದು ಮಧುರೈನ ಮೀನಾಕ್ಷಿ ದೇವಾಲಯ. ಮೀನಾಕ್ಷಿ ದೇವಾಲಯ ಭಾರತದಲ್ಲೇ ಅತಿ ಹೆಚ್ಚು ಪ್ರಸಿದ್ಧತೆ ಪಡೆದುಕೊಂಡಿದೆ. ಪುರಾಣ ಕಥೆಗಳ ಪ್ರಕಾರ ಈ ದೇವಾಲಯವನ್ನು ಸ್ವತಃ ಇಂದ್ರದೇವ ನಿರ್ಮಿಸಿದ್ದಾನೆ ಎಂದು ಹೇಳಲಾಗ್ತದೆ. ಆದರೆ ಪ್ರಸ್ತುತ ಈ ಮೀನಾಕ್ಷಿ ದೇವಾಲಯ 1623ರಿಂದ 1655ರ ನಡುವೆ ನಿರ್ಮಿಸಲ್ಪಟ್ಟ ರಚನೆಯಾಗಿದೆ ಎಂದು ಹೇಳಲಾಗ್ತದೆ. 14ನೇ ಶತಮಾನದಲ್ಲಿ ಮೊಘಲ್ ದೊರೆ ಮಲಿಕ್ ಕಪೂರ್ನಿಂದ ಸಾಕಷ್ಟು ಹಾನಿಗೊಳಗಾಗಿದ್ದ ಈ ದೇವಾಲಯ ನಂತರ 16ನೇ ಶತಮಾನದಲ್ಲಿ ವಿಶ್ವನಾಥ ನಾಯಕರ್ ರಾಜನಿಂದ ತನ್ನ ವೈಭವವನ್ನು ಮತ್ತೆ ಪಡೆದುಕೊಳ್ಳುತ್ತೆ ಎಂದು ಇತಿಹಾಸ ಹೇಳುತ್ತೆ. ದೊರೆ ವಿಶ್ವನಾಥ ನಾಯಕರ್ ಈ ದೇವಾಲಯವನ್ನು ಶಿಲ್ಪಶಾಸ್ತ್ರಕ್ಕನುಗುಣವಾಗಿ ನಿರ್ಮಿಸಿದ್ದಾರೆ ಎನ್ನಲಾಗ್ತದೆ. ಈ ಮೀನಾಕ್ಷಿ ದೇವಾಲಯ 14 ಗೋಪುರಗಳನ್ನು ಹೊಂದಿದ್ದು ಬರೋಬ್ಬರಿ 170 ಅಡಿಯ ರಾಜಗೋಪುರವನ್ನು ಹೊಂದಿದೆ. ಅಂದಾಜಿನ ಪ್ರಕಾರ ಈ ದೇವಾಲಯ ಆವರಣದಲ್ಲಿ ಸರಿಸುಮಾರು 33,000 ಶಿಲ್ಪ ಕಲಾಕೃತಿಗಳಿವೆ ಎಂದು ಹೇಳಲಾಗ್ತದೆ. ವಿಶಾಲ ಪ್ರಾಂಗಣ, ಅದ್ಭುತ ವಾಸ್ತುಶಿಲ್ಪ ಹೊಂದಿರುವ ಈ ಮೀನಾಕ್ಷಿ ದೇವಾಲಯವು ಭಾರೀ ಕುತೂಹಲಕಾರಿ ಕಥೆಯನ್ನ ಹೊಂದಿದೆ. ಹೌದು, ಅದರಲ್ಲೂ ತಾಯಿ ಮೀನಾಕ್ಷಿ ದೇವಿಗೆ ಮೂರು ಸ್ತನ ಇದೆ ಎಂಬ ಪುರಾಣ ಕಥೆ ಮಾತ್ರ ಬಹಳ ರೋಚಕತೆಯನ್ನ ಹೊಂದಿದೆ. ಏನು ಆ ರೋಚಕ ಕಥೆ ಅನ್ನೋದನ್ನ ನೋಡೋಣ. ಶಿವನ ಮಡದಿಯಾದ ಪಾರ್ವತಿ ದೇವಿಗೆ ಮುಡಿಪಾಗಿರುವ ಈ ದೇವಸ್ಥಾನದಲ್ಲಿ ಪಾರ್ವತಿಯು ಮೀನಾಕ್ಷಿಯಾಗಿ ನೆಲೆ ನಿಂತಿದ್ದಾಳಂತೆ. ಅದರಂತೆ ಪರಮೇಶ್ವರನು ಸುಂದರೇಶ್ವರನಾಗಿ ನೆಲೆಸಿದ್ದಾನೆ. ಮೀನು ಹಾಗೂ ಅಕ್ಷಿಗಳ ಸಮಾಗಮದಿಂದ ಉತ್ಪತ್ತಿಯಾದ ಮೀನಾಕ್ಷಿ ಪದವು ಮೀನಿನಂತೆ ಕಣ್ಣುಗಳ ಉಳ್ಳ ಎಂಬ ವಿವರಣೆಯನ್ನ ನೀಡುತ್ತೆ. ಅಂದರೆ ಮೀನಾಕ್ಷಿ ದೇವಿಯು ಮೀನಿನಂತೆ ಕಣ್ಣುಗಳಿಂದ ಕಂಗೊಳಿಸುವ ಸುಂದರ ಸ್ತ್ರೀಯಾಗಿ ಕಂಡುಬರ್ತಾಳೆ. ಅಲ್ಲದೆ ಇಲ್ಲಿ ಎಲ್ಲೆಡೆ ಸಾಮಾನ್ಯವಾಗಿ ಕಂಡುಬರುವಂತೆ ಶಿವನ ಮುಖ್ಯ ದೇವನಾಗಿರದೆ ಮೀನಾಕ್ಷಿ ದೇವಿಯೇ ಪ್ರಧಾನ ದೇವತೆಯಾಗಿರುವುದು ವಿಶೇಷವಾಗಿದೆ. ಇನ್ನು ಪುರಾಣ ಕಥೆಯ ಪ್ರಕಾರ ಹಿಂದೆ ಮಲಯ ಧ್ವಜ ಪಾಂಡ್ಯರಾಜನ ಪತ್ನಿಯಾದ ಕಂಚನ ಮಲಯಳಿಗೆ ಹಿಂದಿನ ಜನ್ಮದಲ್ಲಿ ಕನಸೊಂದರಲ್ಲಿ ಸ್ವತಃ ಪಾರ್ವತಿಯೇ ಪ್ರತ್ಯಕ್ಷಳಾಗಿ ಅವಳು ಮುಂದಿನ ಜನ್ಮದಲ್ಲಿ ದೇವಿಯೊಬ್ಬಳ ತಾಯಿಯಾಗುತ್ತಾಳೆ ಎಂದು ಹೇಳಿದ್ದಳಂತೆ. ಅದರಂತೆ ಮುಂದೆ ಕಾಂಚನ ಮಲಯಧ್ವಜನ ಮಡದಿಯಾಗಿ ಸಂತಾನ ಬಯಸುತ್ತಿರುವಾಗ ರಾಜನು ಪುತ್ರ ಕಾಮೇಷ್ಟಿ ಯಜ್ಞವನ್ನು ನಡೆಸ್ತಾನೆ. ಆ ಯಜ್ಞ ನಡೆಸುತ್ತಿರುವಾಗ ಅಗ್ನಿಯಿಂದ ಪಾರ್ವತಿ ದೇವಿಯು ಹುಡುಗಿಯ ರೂಪದಲ್ಲಿ ಹೊರಬರ್ತಾಳೆ. ವಿಚಿತ್ರ ಅಂದ್ರೆ ಈ ಹುಡುಗಿಗೆ ಎರಡು ಸ್ತನದ ಬದಲಾಗಿ ಮೂರು ಸ್ತನಗಳು ಇರುತ್ತೆ ಅಂತ ಹೇಳಲಾಗುತ್ತೆ. ಇದನ್ನ ಕಂಡ ರಾಜ ಅಚ್ಚರಿ ಪಡ್ತಾ ಇರ್ತಾನೆ. ಆಗ ಅಶರೀರವಾಣಿಯೊಂದು ಆಗಸದಿಂದ, ಎಲೈ ರಾಜನೇ, ಹುಡುಗಿಯ ಈ ರೀತಿಯ ಅಸ್ವಾಭಾವಿಕ ದೇಹ ರಚನೆಗೆ ಚಿಂತಿಸಬೇಕಾಗಿಲ್ಲ.
ಅವಳು ತನ್ನ ಬಾಳಿನ ಪತಿಯನ್ನ ಕಂಡೊಡನೆಯೇ ಮೂರನೆಯ ಸ್ತನ ತನ್ನಿಂದ ತಾನೇ ಅಳಿಸಿ ಹೋಗುತ್ತೆ. ಹೀಗಾಗಿ ರಾಜ ಯಾವ ಚಿಂತೆ ಮಾಡದೆ ಪುತ್ರಿಗೆ ತಡಾತಗೈ ಎಂಬ ನಾಮಕರಣ ಮಾಡಿ ಅತಿ ಪ್ರೀತಿಯಿಂದ ಬೆಳೆಸ್ತಾನೆ. ಮೊದಲೇ ಈ ಹುಡುಗಿ ಪಾರ್ವತಿಯ ಮರು ಅವತಾರ. ಹೀಗಾಗಿ ಸಕಲ ಶಸ್ತ್ರಾದಿಗಳನ್ನ, ಯುದ್ಧ ವಿದ್ಯೆಗಳನ್ನ ಅತಿ ಸರಾಗವಾಗಿ ಹಾಗೂ ಅಷ್ಟೇ ಪರಿಣಾಮಕಾರಿಯಾಗಿ ಕಲಿತಾಳೆ. ಹೀಗೆ ಬೆಳೆದ ತಡಾತಗೈ ನಾಲ್ಕು ಲೋಕಗಳಾದ ಬ್ರಹ್ಮಲೋಕ, ವೈಕುಂಠ, ಅಮರಾವತಿ ಹಾಗೂ ಕೈಲಾಸಗಳನ್ನ ವಶಪಡಿಸಿಕೊಳ್ಳಲು ಮುನ್ನಾಗ್ತಾಳೆ. ತಡಾತಗೈ ಪಾರ್ವತಿಯ ಅವತಾರವೇ ಆಗಿರುವುದರಿಂದ ಎಲ್ಲ ಮೂರೂ ಲೋಕಗಳನ್ನ ಅತಿ ಸುಲಭವಾಗಿ ಗೆದ್ದು ಕೊನೆಯದಾಗಿ ಕೈಲಾಸಕ್ಕೆ ತೆರಳುತ್ತಾಳೆ. ಅಲ್ಲಿಯೂ ಸಹ ಭೂತಗಣರನ್ನ, ನಂದಿಯನ್ನ ಬಲು ಸುಲಭವಾಗಿ ಸೋಲಿಸ್ತಾಳೆ. ಕೊನೆಯದಾಗಿ ಶಿವನನ್ನ ಗೆಲ್ಲಲು ಅವನ ಹತ್ತಿರ ತೆರಳಿದಾಗ ಅವಳಿಗೆ ಏನೂ ಮಾಡಲಾಗದೆ ಶಿವನಲ್ಲಿ ಪ್ರೀತಿಯುಂಟಾಗಿ ನಾಚಿಕೊಂಡು ಬಿಡ್ತಾಳೆ. ಆಗ ತತ್ಕ್ಷಣವೇ ಅವಳ ಮೂರನೆಯ ಸ್ತನವು ಮಾಯವಾಗಿ ಹೋಗುತ್ತೆ. ಇದರಿಂದ ಶಿವನೇ ತನ್ನ ಪತಿಯೆಂಬ ಸತ್ಯ ತಿಳಿದು ಶಿವನೊಡನೆ ಮದುವೆಯಾಗಲು ಮಧುರೈಗೆ ಆಗಮಿಸ್ತಾಳೆ ಈ ತಡಾತಗೈ. ಕೊನೆಯಲ್ಲಿ ಇವರಿಬ್ಬರ ಮದುವೆಯು ಸಕಲ ದೇವರುಗಳ ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ನಡೆಯುತ್ತೆ. ವಿಷ್ಣು ಮೀನಾಕ್ಷಿಯ ತಮ್ಮನಾಗಿ ಈ ಮದುವೆಯನ್ನ ನಡೆಸಿಕೊಡ್ತಾನೆ. ನಂತರ ಶಿವನು ಸುಂದರೇಶ್ವರನಾಗಿಯೂ ತಡಾತಗೈ ಮೀನಾಕ್ಷಿಯಾಗಿಯೂ ಮಧುರೈನಲ್ಲಿ ನೆಲೆಸ್ತಾರೆ. ಇಂದಿಗೂ ಕೂಡ ಪ್ರತಿದಿನ ರಾತ್ರಿ ದೇವಾಲಯ ಮುಚ್ಚುವ ಮೊದಲು ಸುಂದರೇಶ್ವರನ ವಿಗ್ರಹವನ್ನ ಮೆರವಣಿಗೆ ಮಾಡುವ ಮೂಲಕ ದೇವಿಯ ಕೋಣೆಗೆ ಕೊಂಡೊಯ್ಯಲಾಗುತ್ತೆ. ಇದು ಅವರಿಬ್ಬರ ಮಿಲನದ ಸಂಕೇತವಾಗಿದೆ ಅಂತೆ. ನಂತರ ಮರುದಿನ ನಸುಕಿನ ಜಾವದಲ್ಲಿ ಸುಂದರೇಶ್ವರನನ್ನ ದೇವಿಯ ಕೋಣೆಯಿಂದ ಮತ್ತೆ ಮರಳಿ ತರಲಾಗುತ್ತೆ. ಇದು ಮಧುರೈ ಮೀನಾಕ್ಷಿ ದೇವಿಯ ಸ್ವಾರಸ್ಯಕರ ಸಂಗತಿ ವಿಚಾರ. ನೋಡಿದ್ರಲ್ಲ ವೀಕ್ಷಕರೇ, ಮೀನಾಕ್ಷಿ ದೇವಿಯ ರೋಚಕ ಕಥೆಯನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.